ಈಗ Mysur ಇನಲ್ಲಿ Yaduveer ಅವ್ರನ್ನ ಬಿಜೆಪಿ ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ತಮ್ಮ ಅಭಿಪ್ರಾಯ ಏನು ಸರ್?
ಏನು Mysur ಲ್ಲಿ?
Yaduveer ಅವರು ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ ಈ ಬಾರಿ, ತಮ್ಮ ನಿಮ್ಮ ಅಭಿಪ್ರಾಯ ಸರ್ ಹೇಗೆ?
ಹಾ, ಅಲ್ಲ, ಏನಂತ ಏನಂತ ಈಗ ನಮ್ಮ ಇವರಿದ್ದಾರಲ್ಲ, ಪ್ರಭಾ ಪ್ರಕಾಶ ಸಿಂಹ ಇದ್ದ ಇದ್ದಾರಲ್ಲ, ತುಂಬಾ ಡೈಮೆ ಡೈನಮಿಕ್ ಮ್ಯಾನ್ ಅವರು, ತುಂಬಾ ಕೆಲಸ ಮಾಡಿದ್ದಾರೆ ಇದಕ್ಕೆ. ಇದರಲ್ಲೂ ಅಷ್ಟೇ, ಎಲ್ಲನೂ ಅಷ್ಟೇ, ತುಂಬಾ ಕೆಲಸ ಮಾಡಿದ್ದಾರೆ. ಈಗ ಈಗ ಉದಾಹರಣೆಗೆ ನೋಡಿ, ಆ ಕೊಡಗಿನಲ್ಲಿ ಬಂದು ಟಿಪ್ಪು ಜಯಂತಿ ಮಾಡ್ತೀವಿ ಅಂತ ಅವರೆಲ್ಲ ಹೋಗಿ ಅವರು ಅದಕ್ಕೆಲ್ಲ ಅದನ್ನೆಲ್ಲನೂ ಇದೆ ತುಳಿದು ಇಟ್ಟಿದ್ದಾರೆ. ಈ ಈ ಥರದ ಫೈಟಿಂಗ್ ಸ್ಪಿರಿಟು ಅವರಲ್ಲಿದೆ, ಅದು ಚೆನ್ನಾಗೂ ಇದೆ. ಮುಂದೂ ಕೂಡ ಇವರು ಆ ಫೈಟಿಂಗ್ ಸ್ಪಿರಿಟ್ ಒಳಗೆ ಇದ್ದಾರೆ ಅವರು. ಯಾರು? Prathapsimha. ಒಳ್ಳೇದು ಅದು, ಒಳ್ಳೇದು, ಅವರು ಬೇಕಾಗುತ್ತೆ ನಮಗೆ.
ಈ ಬಾರಿ ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ.
ಏನಾಗಿ ಅಯ್ಯೋ, ಏನ್ ಟಿಕೆಟ್ ಇದೇನಾಗುತ್ತೆ, ಟಿಕೆಟ್ ಆಗತ್ತೆ ಅಂತಂದ್ರೆ ಒಂದು ಎಂ ಪಿ ಅವನು ಆಗಿಬಿಟ್ಟ ಅಂತ ಅಂದ್ರೆ ಅವನ ಕಾನ್ಸಂಟ್ರೇಟ್ ಎಲ್ಲ ಬರೀ ಅಲ್ಲಿಗೆ ನಿಂತೋಗ್ಬಿಡುತ್ತೆ.
Yaduveer ಅವರು ಸ್ಪರ್ಧೆ ಮಾಡಿದ್ರಿಂದ
ಅದರಲ್ಲೆಲ್ಲ ಅದನ್ನು ಬಿಟ್ಟು ಕೆಲಸ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇರುತ್ತೆ. ಅದನ್ನ ಆ ಸ್ಪಿರಿಟಲ್ಲಿ ತಗೋಬೇಕು. Prathapsimha ಆ ಸ್ಪಿರಿಟಲ್ಲೇ ತಗೊಂಡಿದ್ದಾರೆ. ಅದರಿಂದ ಇದಕ್ಕೇನು ಒಂದಕ್ಕೊಂದಕ್ಕೆ ವಿರೋಧ ಏನಿಲ್ಲ ಇಲ್ಲಿ. ಹ್ಮ್ ಹಾ
Yaduveer ಅವರ ಬಗ್ಗೆ
ಸರ್ ಆಯ್ಕೆ ಸರ್ ಇದು ಮಹಾರಾಜರ
ಹಾ
Yaduveer ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಆಯ್ಕೆ,
ಹಾ
ಈ ಬಾರಿ ನಿಮ್ಮ ನಿಮ್ಮ ನಿಮ್ಮನ್ನೇ Yaduveer ಸಾಹೇಬ್ Yaduveer ಅವರು ಭೇಟಿಯಾಗಿದ್ದಾರೆ ಇವತ್ತು.
ಮಹಾರಾಜರ ಆಯ್ಕೆ ಈ ಬಾರಿ ಭೇಟಿಯಾಗಿದ್ರು ಸರ್.
ಹಾ
ಆ ಈಗ ಅವರು ಮೈ ಮೈತ್ರಿ ಅಭ್ಯರ್ಥಿ, ನಾವು ನಿಮ್ಮ ಅಭಿಪ್ರಾಯ ಹೇಗೆ ಸರ್?
ಮತ್ತೆ ಯಾವ್ದ್ರ ಬಗ್ಗೆ
Yaduveer ಅವ್ರ ಬಗ್ಗೆ.
ಯದು Yaduveer ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾವ್ದ್ರ ಬಗ್ಗೆ?
ಯದು Yaduveer ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, Mysur ರಾಜರ ಬಗ್ಗೆ?
ಇವ್ರ ಬಗ್ಗೆನೆ ಒಳ್ಳೇದಾಯ್ತು. ಯಾಕೆ ಅಂದ್ರೆ ನೋಡಿ, ನಾನು ಈಗ ತಾನೇ ಹೇಳ್ತಿದ್ದೆ, ಆ ಇದ್ರೊಳಗೆ ಯಾಕೆ ನಮ್ಮ ವಿರೋ ವಿಮಾನದ್ದು ಇದೆಲ್ಲ ಮಾಡ್ತಾರೋರು ಇದ್ದಾರಲ್ಲ,
ಜ್ಯೋತಿರಾದಿತ್ಯ ಸಿಂಧ್ಯಾ.
ಅವ್ರು ಇದ್ದಾರಲ್ಲ ಇದ್ರೊಳಗೆಲ್ಲನೂ ಒಂದು ಇದು ಒಂದು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಇದ್ರೊಳಗೆಲ್ಲ ವಿಮಾನದ ಇದ್ರೊಳಗೆಲ್ಲಾನು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ ರೀತಿಯ ಈ ಇವ್ರಿಗೆ ಏನೊಂದು ಬ್ಯಾಕ್ಗ್ರೌಂಡ್ ಇದೆ, ಇವರು ಫಾರಿನ್ ಕಂಟ್ರೀಸ್ನಲ್ಲಿಗೆ ಓದ್ದೋರು, ಆಲೋಚನೆ ಮಾಡಿದವರು, ಎಕಾನಮಿ ಇದು ಎಲ್ಲನೂ ಮಾಡಿದವರು. ಇದಕ್ಕೆ ಇನ್ಯಾವ್ದಾದ್ರು ಒಂದು ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಇವರಿಗೆ ಕೊಟ್ರೆ ಅದನ್ನು ತುಂಬಾ ಚೆನ್ನಾಗಿ ಇವ್ರು ನಡೆಸ್ತಾರೆ ಅಂತ ನನಗನ್ಸುತ್ತೆ.
Thank you sir.
ಅದೇ.